ಸ್ವಾಗತ ಸುಸ್ವಾಗತ. ಈ ವಿಷಯ ಹೇಳ್ಕೊ ಬ್ಯಾಡ್ದು ಅನ್ಗೂ ಆತಿಲ್ಲ. ಎಂತಕಂದ್ರೆ ಈಗ ಈ ವಿಡಿಯೋ ಮಾಡ್ರಲ್ದ ಕೆಲವರು ಎಣಿಸ್ಕೊಂತಾರೆ ಇವು ಕಂಟೆಂಟ್ಗೋಸ್ಕರ ಮಾಡ್ತಿದ್ದೆ ಅಂತ. ನಾನು ಈಗಷ್ಟೇ ಬಲಿ ಕೆಲಸಕ್ಕೆಲ್ಲ ಹೋಯ್ತಿನ, ಬಲಿ ಕೆಲಸ ಮಾಡೋತಿ ವಿಷಯ ಬಂದಿತ್ತು. ನಾ ಮೊಬೈಲ್ ತಕೊ ಹೋಗ್ಲಿಲ್ಲ ಆಯ್ತು. ಅಲ್ಲ ದೋಣಿ ಪಲ್ಟಿ 3 ಜನ ಸತ್ತಾರ ಮರ ಹಂಗಲ್ಲ. ನಾನು ಅಲ್ಲಿಂದ ಆಲೋಚನೆ ಮಾಡ್ತಿದ್ದೆ ಅಷ್ಟೇ, ವೀಡಿಯೋ ಮಾಡ್ಲಂದ್ರೆ ಎಲ್ಲರೂ ಬೈತ್ರು, ವೀಡಿಯೋ ಮಾಡ್ರು ಬೈತ್ರು, ಎಂತ ಮಾಡು ಅಂತ ಅರ್ಥ ಆಗ್ತಿಲ್ಲ. ಅಂದರೆ ನಂಗೆ ಅಲ್ಲೇ ಕೂತ್ಕೊಂಡು ಒಂಥರ ಅಂಬುಸ್ತಾ ಆಯ್ತು. ಆ ಜಾಗದಾಗ ನಾವು ಇದ್ದೀರಿ ಎಂತ ಮಾಡೋಕ್ಕಾಗ್ತದೆ. ವಿಷಯ ಅಂತಂದರೆ ಎಲ್ಲ ಮೀನು ಹಿಡಿಯೋರೆಲ್ಲ ಮೀನು ಹಿಡೋಕೆ ಕಡ್ಲಿಗೆ ಹೋಯ್ದೆ, ಟ್ರಾಲ್ ಬೋಟಾಗೆ, ಟ್ರಾಲ್ ದೋಣಿಗೆ ಹೋಯ್ದಿರ. ಹೋಗಿ ರಿಟರ್ನ್ ಬಪ್ಪು ಹೊತ್ತಿಗೆ 3 ದೋಣಿ ಏನೋ ನಮ್ಮ ಗಂಗೊಳ್ಳಿ ಆನ ಬಂತಂಬ್ರ. ಇವರು ಇದ್ದೀರಂಬ್ರ. ಇವರು ಒಳ ಬಪ್ಪು ಟೈಮಿಗೆ ಹಿಂದೆ ಅಲೆ ಬಪ್ಪುದು ಕಾಣಲಿಲ್ಲ ಆಯ್ತಂಬ್ರ. ಅಷ್ಟರೊಳಗೆ ಒಳ ಬಂದಿರಂಬ್ರ. ಆ ಅಲೆ ಹೊಡೆತಕ್ಕಲ್ದ ಇಡೀ ದೋಣಿ ಕೌಂಚಿ ಬಿದ್ದ 3 ಜನ ನೀರಿಗೆ ಬಿದ್ರು, ಅಲ್ಲಿ 4 ಜನ ನೀರಿಗೆ ಬಿದ್ರು. ನೀರಿಗೆ ಬಿದ್ದದೆಟ್ಟಿಗೆ ಆ 3 ಜನ ತಪ್ಪಿ ಹೋರ, ಮತ್ತೊಬ್ರು ಈಜ್ಕೊ ಬಂದ್ರಂಬ್ರ. ಅವರೊಬ್ರು ಇವರೆಲ್ಲ ಹೇಳೋ ಪ್ರಕಾರ ಅಂತಂದ್ರೆ ಅವ್ರವ್ರ ಕೈ ಹಿಡ್ಕೊಂಡಿದ್ದೀರಂಬ್ರ. ಅದ್ರಾಗ ಒಬ್ರಿಗೇನೋ ಈಜು ಬತ್ತಿಲ್ಲ ಆಯ್ತಂಬ್ರಪ್ಪ, ಮತ್ತಿಬ್ರಿಗೆ ಒಳ್ಳೆ ಸ್ವಿಮ್ಮಿಂಗ್ ಎಲ್ಲ ಒಳ್ಳೆ ಬತ್ತಿತ್ತಂಬ. ಒಬ್ಬರೇನೋ ಬೋಟ್ ಓನರ್ ಸಹ ಆಗಿದ್ದೀರಂಬ್ರು. ಅದು ಎಂತ ಇದನ್ನ ಎಲ್ಲ ಒಟ್ಟು ಇಟ್ಕೊಂಡಿದ್ದೀರಲ್ಲ, ಎಂತ ಮಾಡ್ಕೊಂಬ ಅವ್ರು ಈಜ್ಕೊಂಬಕ್ಕೂ ಆಗಿಲ್ಲ ಅಂಬ್ರ. ಅವ್ರು 3 ಜನ ಹೋರಂಬ್ರ, ಒಬ್ರು ಏನೋ ಸೇಫ್ ಆಗಿ ಬಂದಿರ. ಅವ್ರದ್ದು ಎಲ್ಲರದ್ದು ಒಂದೊಂದು ಪಿಕ್ ಆಗ್ತಿ ಕಾಣೆ. ಅದು ಸೇಫ್ ಆಗಿ ಬಂದವ್ರು ಒಬ್ಬರೇ. ಅದು ಸೇಫಾಗಿ ಹ್ಯಾಂಗೆ ಬಂದರು ಆ ಕಡ್ಲಾಗ ಆನೆಗೆ ಅಂತ ಗೊತ್ತಾಗ ಕೆಲವು ಟೈಮ್. ಈಗ ನೀರು ಇಳ್ತ ಟೈಮ್ ಅಂತ ಸ್ಪೀಡ್ ಇರುತ್ತೆ ನೀರು, ಅದ್ರಾಗ ಬಿದ್ರ ಕೂಡಲೇ ಮತ್ತೆ ಎಲ್ಲ ಇಡ್ತಾರೆ ಹೇಳೋಕ್ಕಾಗ್ತಿಲ್ಲ. ಆ ನಮ್ಮನೆ ಸ್ಪೀಡ್ ಹಾಕ್ತಾ ನೀರು. ಅದು ಇದು ಇಲ್ಲ ಫಸ್ಟ್ ಟೈಮ್ ಆತಿದ್ದೆ ಸುಮಾರು ನಾನು ಹುಟ್ಟಕ್ಕಿಂತ ಇಲ್ಲ ಎಂತ ಅಷ್ಟು ಇನ್ಸಿಡೆಂಟ್ ಆಗಿಲ್ಲ ಆಯ್ತು. ಅದಕ್ಕಿಂತ ಹಿಂದೆ ನಾವು ಹುಟ್ಟಕ್ಕಿಂತ ಫಸ್ಟ್ ಏನೋ ಒಂದು ದೊಡ್ಡ ಪಕ್ಷಿ ಅಂದದು ಕಲಿತಾಗಿ ಅಂದದ್ದು ಪೆಟ್ಟಾಗಿ ಅದು ಮುಳುಗಿ ಹೋಗಿ ಎಷ್ಟು 13 ಜನ ಎಷ್ಟು ಬಚಾವ ಸತ್ತು ಎಷ್ಟು ಇದೀರು. ಇದೇ ಹಿಂದೆ ಮಲ್ಪೆಗೂ 2 ಜನ ಸತ್ತು ಹೋಗಿದ್ದೀರ. ಮತ್ತು ದೋಣಿ ಪಲ್ಟಿ ಅದು ಕೇಮ್ದೆ ಬೇಡ, ಒಂದು 10-12 ಮೇಲ್ ಪಲ್ಟಿ ಆಯ್ತಾ. ಅಂದರೆ ಪಲ್ಟಿ ಯಾರು ಹತ್ರ ಹತ್ರ ದೋಣಿ ಇದ್ದಿತ್ತಂಬ್ರ, ಅದಕ್ಕೋಸ್ಕರ ಅವರು ಸೇಫಾರ್, ಇಲ್ಲಾಂದಿರ ಅವರು ಹೋತಿದ್ದೀರು. ಈ ಟ್ರಾಲ್ ದೋಣಿಗಳು ಅಂತ ಗೊತ್ತಾ, ಹೆವಿ ರಿಸ್ಕ್, ಹೆವಿ ಅಂದರೆ ಹೆವಿ ರಿಸ್ಕ್. ಆ ರಿಸ್ಕ್ ಆಗು ಆ ಮಳೆಗೆ ಹೋಯ್ರಿ. ಇವತ್ತಂತೂ ಲಾಂಬರ್ ಮತ್ತೂ ಜಾಸ್ತಿ. ಈ ಕಡ್ಲಾಗೆಲ್ಲ ಬಪ್ಪದಲ್ಲ ಈ ಗಂಗೊಳ್ಳಿ ಆನೆಗೆ. ಏನು ನಮ್ಮ ದೋಣಿ ಹೋಪದಿಗೆ ನೆಗ್ ನೆಗ್ದು ಹಾರತ್ತದು. ಟ್ರಾಲ್ ದೋಣಿ ಮತ್ತೂ ಸಣ್ಣದಿರುತ್ತೆ, ಅದು ಲಾಂಬರಿಗೆ ಹೋಪು ದೋಣಿ. ಆರು ಫಸ್ಟ್ ಟೈಮ್ ಹಿಂಗಾದಿದ್ದು. ಇದು ಹೇಳೋಕ್ಕೂ ವೀಡಿಯೋ ಮಾಡೋಕ್ಕೂ ಒಂಥರ ಮನಸ್ಸೇ ಆಗ್ತಿಲ್ಲ. ಮೊದಲೇ ನಂಗೆ ಅಂತ ವೀಡಿಯೋ ಮಾಡೋಕೆ ಮನಸ್ಸಿಲ್ಲ, ಇದು ಅದ್ರಾಗೂ ಮತ್ತು ಮನಸ್ಸೇ ಆತಿ ಇಲ್ಲ ಕಣಗಿ. ವೀಡಿಯೋ ಮಾಡೋದೇ ಬೇಡ, ಇನ್ನು ಸ್ಟಾಪೇ ಮಾಡೋಲ್ಲ ಇದು ಯಾವ ಥರ ಅನಿಸ್ತಿತ್ತು ನನಗೆ.
ಯಾರು ಮುಂದೆ ಬತ್ಕಣಿ ಅವ್ರವ್ರ ಫೋಟೋ ಎಲ್ಲ ನೀವು ಅವ್ರ ಮನೆಯವರೆಲ್ಲ ಹೆಂಗೆ ಇರ್ತರು ದೇವರೇ ಕಾಣ್. ಕೆಲವರೆಲ್ಲ ಹೇಳ್ತಿದ್ದಾರೆ, ಎಂತ ಮಾರ್ರೆ ಕಡ್ಲಿ ಮೀನು ಹಿಡ್ಕೊಲ್ಲ ಹೋತಿಲ್ಲ ಮಾರ್ರೆ. ಅವ್ರಿಗೆ ಇನ್ನೂ ಗೊತ್ತಿಲ್ಲ ಮೀನು ಹಿಡೋರ್ ಕಷ್ಟ ಇನ್ನೂ ಯಾವ ಥರ ಇರುತ್ತೆ. ಈಗ ಈ ವಿಡಿಯೋ ಕಂಡಾರು ಅವ್ರಿಗೆ ಗೊತ್ತಾಯ್ತು ಮೀನು ಹಿಡೋರ್ ಕಷ್ಟ ಮಳೆಗಾಲದಾಗಲ್ದ. ಅದೇ ಹೇಳ್ತಾರಲ್ಲ, ನಾಯಿ ಕೊಟ್ಟರು ಬೇಡ ಅಂತ, ಅದಕ್ಕಿಂತ ಕೀಳಾಗಿರುತ್ತೆ. ಯಾವ ಟೈಮಾಗಿ ಯಾವ ಇನ್ಸಿಡೆಂಟ್ ಆಗಿ ಹ್ಯಾಂಗೆ ಆತಂದು ಹೇಳೋಕ್ಕಾಗಲ್ಲ. ಯಾರಿಗೋ ಈಗ ಈಗ ನಮ್ಮ ಮನೆಯವ್ರು ಯಾರೇ ಎಣ್ಕಣಿ, ನಾವೀಗ ಯಾರಿಗೂ ಹೋಯ್ತಂತಲ್ದ, ನಾವು ರಿಟರ್ನ್ ಮನೆ ಬಪ್ಪು ತನಕ ಅಮ್ಮ ಜಗ ಜಗ ಅಂತಿರ್ತ ಅಮ್ಮನ ಮೈಯೆಲ್ಲ. ಅಂದರೆ ಯಾವ ಟೈಮಾಗೆ ಅಂತ ಗಾಳಿ ಎಲ್ಲ ಬಂತಂದ್ರೆ ಪಟ್ಟ ಅಪ್ಪನಿಗೆ ಕಾಲ್ ಮಾಡಿ ಬಿಡ್ತಾರೆ. ಕೆಲವು ಟೈಮ್ ಅಲ್ಲ ನೆಟ್ವರ್ಕ್ ಸಿಕ್ಕುದಿಲ್ಲ. ನಾನು ಮತ್ತೆ ಹೇಳ್ತಾರೆ ನಿಮ್ಗೆ ಅನ್ಸಿಲ್ಲ ಅಂದರೆ ನಮಗೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದೆ ನಾನು ಸುಮಾರು, ಅದಕ್ಕೋಸ್ಕರ ನೀವು ಮುಂದೆ ಕಾಣಿ ಮತ್ತು ಶೇರ್ ಮಾಡಿ ಅಂಬಕ್ಕೂ ಧೈರ್ಯ ಇಲ್ಲ ನಮ್ಗೆ. ಇಷ್ಟೇ.
ಇದೇ ಕಾಣಿ ಟ್ರಾಲ್ ಬೋಟ್ ಪಲ್ಟಿ ಅದು. ಅದು 3 ಜನ ಇನ್ನೂ ಸಿಕ್ಕಲಿಲ್ಲ ಏನು, ಅದು ಯಾವತ್ತು ಪಾಪದು ದೇವರೇ ಕಾಣಿ. ಇದೇ ಆನ ಇದೇ ಥರ ಲಾಂಬರ್, ಇದಕ್ಕಿಂತ ದೊಡ್ಡ ಲಾಂಬರ್ ಬತ್ತು ಅಲ್ಲಿ ಬತ್ತು ಕಾಣಿ, ಆ ಥರ ಇದಕ್ಕೆ ಪಲ್ಟಿ ಆತ. ಅಲ್ಲಿ ಬಪ್ಪು ಲಾಂಬರಿಗೆ ಪಲ್ಟಿ ಆತ. ಈ ಥರ ಎಲ್ಲ ಬಂದಲ್ಲ ಅಡ್ಡ ಹೋಪತಿ ಪಲ್ಟಿ ಲಾಂಬರ್ ಹೊಡೆದು ಸಾಕತ್ತ ಅಲ್ಲೇ ಪಲ್ಟಿ ಆತ. ಅಲ್ಲಿಂದ ಎಷ್ಟು ದೂರ ಇತ್ತು ಕಾಣಿ, ಈಚೆಗೆ ಬರ್ಕೆ ಎಷ್ಟು ಕಷ್ಟ ಆಗ್ತದೆ.